ಇವತ್ತು ತುಂಬ ದಿವಸ ಆಯಿತು. ಮೊನ್ನೆ ಮಣ್ಣಿಗೆ ತುಂಬ ಜನ ವ್ಯೂಸ್ ತುಂಬ ಬಂದಿದೆ, ಒಳ್ಳೆಯದಾಗಿದೆ. Thanks ನಿಮಗೆ. ಇವತ್ತು ಪುನರ್ಕೋಡಿದ್ದು ಸಾರು ಮಾಡುವ ಅಂತಿದ್ದೇನೆ. ನಾನು ಮತ್ತೆ ನೆನೆಸಿಟ್ಟಿದ್ದೇನೆ ಒಂದು ಎರಡು ಗಂಟೆದ ಮುಂಚೆ. ಅದನ್ನು ಕುದಿಸ್ಲಿಕ್ಕೆ ಇಡುವ. ಇದು ಮಳೆಗಾಲದಲ್ಲೆಲ್ಲ ಒಳ್ಳೆ ಆಗ್ತದೆ, ಮತ್ತು ಬಾ ಜೀವಕ್ಕೆ ಸಹ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಕಲ್ಲುಪ್ಪು ಹಾಕಿ ಕುದಿಸುವ. ಇದು ಕುದೀತಾ ಬಂತು, ಕುದಿದಿದೆ. ನೆಕ್ಸ್ಟ್ ಬಣಲೆ ಇಡುವ. ಎಣ್ಣೆ ಹಾಕುವ ಒಂದು ಸ್ಪೂನು ಎಣ್ಣೆ, ಜಾಸ್ತಿ ಸಹ ಹಾಕ್ಬೋದು. ಎಣ್ಣೆ ಕಾದಕ್ಕೆ ಸಾಸಿವೆ, ಮೆಣಸು ಮತ್ತು ಕರಿಬೇವು. ಆ್ಯಕ್ಚುಲಿ ಬೆಳ್ಳುಳ್ಳಿ ಹಾಕಲಿಕ್ಕೆ ನನಗಿವತ್ತು ಶುಕ್ರವಾರ ಬೆಳ್ಳುಳ್ಳಿ ತಿನ್ನುವುದಿಲ್ಲ ನಾನು, ಹಾಗೆ ಕರಿಬೇವು ಮಾತ್ರ ಹಾಕ್ತಾ ಇದ್ದೇನೆ. ಆದರೆ ರುಚಿ ನಿಮಗೆ ಬೆಳ್ಳುಳ್ಳಿ ಹಾಕಿದರೆ ಅದರ ರುಚಿ ಬೇರೆ, ಒಂದು ಪರಿಮಳ ಸಹ. ಮತ್ತು ಸಾಂಬಾರು ಹುಡಿ ಸ್ಪೂನು, ಒಂದೂವರೆ ಸ್ಪೂನು ಮೆಣಸಿನ ಹುಡಿ, ಎರಡು ಮಿಕ್ಸ್ ಮಾಡಿ ಚೂರು ಫ್ರೈ ಮಾಡಬೇಕು. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಬೋದು, ನಾನು ಸ್ವಲ್ಪ ಕಡಿಮೆ ಹಾಕೋದು ಎಣ್ಣೆ ಎಲ್ಲ. ಇದು ಇದಾಯಿತು, ಕುದಿಸಿಟ್ಟಿದ್ದೇವೆ ಅಲ್ಲ ಪುನರ ಕೋಡಿದ್ದು ನೀರು, ಅದನ್ನು ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಮುಚ್ಚಿ. ಕುದೀತಾ ಬಂತು.